ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನುವ ಮಾತಿದೆ. ಸೇಮ್ ಟು ಸೇಮ್ ಅದೇ ರೀತಿಯಲ್ಲಿ ಈಗ ಟೀಂ ಇಂಡಿಯಾದಲ್ಲಿ ಈ ವಾಮನ ಗಾತ್ರದ ಹುಡುಗ ಶೈನ್ ಆಗುತ್ತಿದ್ದಾನೆ. ಎಂಟ್ರಿ ಕೊಡುತ್ತಲೇ ಅಬ್ಬರಿಸಿದ್ದ ಈ ಆಟಗಾರ ಈಗ ಟೀಂ ಇಂಡಿಯಾದಲ್ಲಿ ರಣಗರ್ಜನೆ ಮಾಡುತ್ತಿದ್ದಾನೆ. ಬರುತ್ತಿದ್ದಂತೆಯೇ ತನ್ನ ಟ್ಯಾಲೆಂಟ್ ಏನು ಅನ್ನೋದನ್ನ ತೋರಿಸಿದ ಈ ದಾಂಡಿಗ ಈಗ ಟೀಂ ಇಂಡಿಯಾದಲ್ಲಿ ಕಾಯಂ ಸ್ಥಾನ ಪಡೆದಿದ್ದಾನೆ. ಆತ ಬೇರ್ಯಾರೂ ಅಲ್ಲ, ರಿಂಕು ಸಿಂಗ್. ರಿಂಕು ಟೀಂ ಇಂಡಿಯಾದ ಹಾರ್ಡ್ ಹಿಟ್ಟರ್. ಎಂಥದ್ದೇ ಸಂದರ್ಭದಲ್ಲೂ ಕೂಲ್ ಆಗಿರುವ ಬ್ಯಾಟರ್. ಆದರೆ ಒತ್ತಡದ ಸಂದರ್ಭದಲ್ಲೂ ರಿಂಕು ಕೂಲ್ ಆಗಿ ಬ್ಯಾಟ್ ಬೀಸೋದನ್ನ ಕಲ್ತಿದ್ದು ಯಾರಿಂದ ಅನ್ನುವ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ. ರಿಂಕು ಸಿಂಗ್ ಐಪಿಎಲ್ ಮೂಲಕ ಬೆಳಕಿಗೆ ಬಂದ ದೈತ್ಯ ಪ್ರತಿಭೆ. ಕೆಕೆಆರ್ ಪರ ಆಡ್ತಾ ಇರುವ ರಿಂಕು ಕಳೆದ ಒಂದು ವರ್ಷ ನಡೆದ ಐಪಿಎಲ್ ಟೂರ್ನಿಯಲ್ಲಿ ತಮ್ಮ ತಾಕತ್ತನ್ನ ಪ್ರೂವ್ ಮಾಡಿದ್ರು. ಗುಜರಾತ್ ಟೈಟನ್ಸ್ ವಿರುದ್ಧದ ಪಂದ್ಯದಲ್ಲಿ ಒಂದೇ ಓವರ್ನಲ್ಲಿ ಸತತ 5 ಸಿಕ್ಸರ್ ಸಿಡಿಸಿದ್ರು. ಆ ಮೂಲಕ ಕೆಕೆಆರ್ ತಂಡಕ್ಕೆ ರೋಚಕ ಗೆಲುವು ತಂದುಕೊಟ್ಟಿದ್ರು. ಅವತ್ತೇ ತಾವೆಂತಹ ಗ್ರೇಟ್ ಬ್ಯಾಟರ್ ಅನ್ನೋದನ್ನ ಸಾರಿ ಹೇಳಿದ್ರು. ಅವತ್ತು ರಿಂಕು ಸಿಂಗ್ನ ಆರ್ಭಟಕ್ಕೆ ಕ್ರಿಕೆಟ್ ದುನಿಯಾನೇ ಸ್ಟನ್ ಆಗಿತ್ತು. ಕ್ರಿಕೆಟ್ ಪಂಡಿತರ ಲೆಕ್ಕಾಚಾರಗಳೆಲ್ಲ ತಲೆಕೆಳಗಾಗಿತ್ತು. ಅಲ್ಲಿವರೆಗೂ ಕೊನೆಯ ಬಾಲ್ನಲ್ಲಿ ಸಿಕ್ಸರ್ ಬಾರಿಸಿ ತಂಡವನ್ನ ಗೆಲ್ಲಿಸಿದವರನ್ನ ಕ್ರಿಕೆಟ್ ಫ್ಯಾನ್ಸ್ ನೋಡಿದ್ರು. ಸತತ 2 ಸಿಕ್ಸರ್ ಸಿಡಿಸಿ ಮ್ಯಾಚ್ ಗೆಲ್ಲಿಸಿದ್ದನ್ನ ಕಂಡಿದ್ರು. ಆದ್ರೆ ರಿಂಕು ಕೊನೆಯ 5 ಬಾಲ್ಗಳಲ್ಲಿ 5 ಸಿಕ್ಸರ್ ಬಾರಿಸಿದ್ರು. ಅಸಾಧ್ಯವಾದದ್ದನ್ನ ಸಾಧಿಸಿ ಹೊಸ ಇತಿಹಾಸ ಬರೆದರು. ಐಪಿಎಲ್ನಲ್ಲಿ ಮಾತ್ರವಲ್ಲ, ಟೀಂ ಇಂಡಿಯಾ ಪರವೂ ರಿಂಕು ಅಬ್ಬರಿಸುತ್ತಿದ್ದಾರೆ. 6ನೇ ಕ್ರಮಾಂಕದಲ್ಲಿ ಕ್ರೀಸ್ಗಿಳಿದು ಸಿಕ್ಸರ್ಗಳ ಸುರಿಮಳೆ ಸುರಿಸುತ್ತಿದ್ದಾರೆ. ತಂಡದ ನಯ ಫಿನಿಷರ್ ಆಗುವ ಭರವಸೆ ಮೂಡಿಸಿದ್ದಾರೆ. ಆಸ್ಟ್ರೇಲಿಯಾ ವಿರುದ್ಧದ T20 ಸರಣಿಯ ಮೊದಲ ಪಂದ್ಯದಲ್ಲಿ ಕೊನೆಯ ಬಾಲ್ನಲ್ಲಿ ಸಿಕ್ಸರ್ ಸಿಡಿಸಿ ತಂಡವನ್ನ ಗೆಲುವಿನ ದಡ ಸೇರಿಸಿರು. ಈ ಮೂಲಕ ತಾವೊಬ್ಬ ಬೆಸ್ಟ್ ಫಿನಿಷರ್ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ರು. ಇನ್ನು ದಕ್ಷಿಣ ಆಫ್ರಿಕಾ ವಿರುದ್ಧದ T20 ಮತ್ತು ಏಕದಿನ ಸರಣಿಯಲ್ಲೂ ರಿಂಕು ಸೈ ಎನಿಸಿಕೊಂಡ್ರು. ಈಗ ಅಫ್ಘಾನಿಸ್ತಾನ ವಿರುದ್ಧದ ಸರಣಿಯಲ್ಲೂ ತಮ್ಮ ಅದ್ಭುತ ಆಟ ಮುಂದುವರೆಸಿದ್ದಾರೆ. ಮೊದಲ ಪಂದ್ಯದಲ್ಲಿ 9 ಎಸೆತಗಳನ್ನು ಎದುರಿಸಿದ ರಿಂಕು 2 ಭರ್ಜರಿ ಸಿಕ್ಸರ್ ಸಹಿತ 16 ರನ್ ಗಳಿಸಿದ್ರು. ಪಂದ್ಯದ ನಂತರ ಮಾತನಾಡಿದ ರಿಂಕು ಬ್ಯಾಟಿಂಗ್ ವೇಳೆ ತಾವು ಅಷ್ಟು ಕೂಲ್ ಆಗಿರುವ ಕಾರಣ ಏನು ಅನ್ನೋದನ್ನ ರಿವೀಲ್ ಮಾಡಿದ್ರು. ತಮ್ಮ ಈ ಯಶಸ್ಸಿನ ಹಿಂದೆ ಧೋನಿ ಇರೋದು ಅನ್ನೋದನ್ನ ಹೇಳಿದ್ರು. ಹೌದು, ಧೋನಿ ಎಂತಹ ಕೂಲ್ ಮೈಂಡೆಡ್ ಅನ್ನೋದನ್ನ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಪಂದ್ಯ ಸೋಲುವ ಹಂತದಲ್ಲಿದ್ರು ಧೋನಿ ಜಾಸ್ತಿ ತಲೆ ಕೆಡಿಸಿಕೊಳ್ಳದೆ ಆರಾಮಾಗಿರ್ತಾರೆ. ಅದನ್ನೇ ಈಗ ರಿಂಕು ಸಿಂಗ್ ಫಾಲೋ ಮಾಡ್ತಿದ್ದಾರೆ. ಇನ್ಫ್ಯಾಕ್ಟ್ ರಿಂಕುಗೆ ಇದನ್ನ ಹೇಳಿಕೊಟ್ಟಿದ್ದೇ ಧೋನಿಯಂತೆ. ಹೌದು, ಇದನ್ನ ರಿಂಕುನೇ ಈಗ ಹೇಳಿದ್ದಾರೆ. 6ನೇ ಕ್ರಮಾಂಕದಲ್ಲಿ ಆಡೋದು ಅಭ್ಯಾಸವಾಗಿ ಹೋಗಿದೆ. ಈ ಕ್ರಮಾಂಕದಲ್ಲಿ ಆಡೋದಕ್ಕೆ ಕೂಲ್ ಮೈಂಡ್ ಬೇಕಾಗುತ್ತೆ. ಕಳೆದ ಐಪಿಎಲ್ ವೇಳೆ ಧೋನಿಯು ನನಗೆ ಇದನ್ನೇ ಹೇಳಿದ್ರು, ಅದನ್ನೇ ನಾನು ಫಾಲೋ ಮಾಡ್ತಿದ್ದೇನೆ ಅಂತ.
ರಿಂಕು ಹೇಳಿದ್ದಾರೆ. ಆ ಮೂಲಕ ತಮ್ಮ ಯಶಸ್ಸಿನಲ್ಲಿ ಧೋನಿಗೂ ಪಾಲು ನೀಡಿದ್ದಾರೆ. ಸದ್ಯ ರಿಂಕು ಸಿಂಗ್ 6ನೇ ಕ್ರಮಾಂಕದಲ್ಲಿ ಮಿಂಚುತ್ತಿರೋದಕ್ಕೆ ಧೋನಿ ನೀಡಿದ ಸಲಹೆಗಳೇ ಕಾರಣ. ಅದೇನೇ ಇರಲಿ, ರಿಂಕು ಮುಂದಿನ ಪಂದ್ಯಗಳಲ್ಲೂ ಭಾರತಕ್ಕೆ ನೆರವಾಗಿ ಇನ್ನು ದೊಡ್ಡ ಮಟ್ಟಕ್ಕೆ ಬೆಳೆಯಲಿ ಅಂತ ಅಭಿಮಾನಿಗಳು ಹಾರೈಸುತ್ತಿದ್ದಾರೆ. ರಿಂಕು ಈ ಆಟದ ಬಗ್ಗೆ ನಿಮಗೇನನ್ಸುತ್ತೆ? ಕಾಮೆಂಟ್ ಮಾಡಿ.